ಉಸಿರಾಗುವೆ ಟಿನ್ ಟಿನ್ ಟಿನ್, ಹಸಿರಾಗುವೆ ಟಿನ್ ಟಿನ್ ಟಿನ್. ಆ ಸೂರ್ಯ ಚಂದ್ರ ಇರುವವರೆಗೂ, ಆಕಾಶ ಭೂಮಿ ಇರುವವರೆಗೂ, ನನ್ನಾಣೆಗೂ ನಿನ್ನಾಣೆಗೂ ಜೊತೆ ಇರುವೆ ನಾ ಎಂದೆಂದಿಗೂ. Tin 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 tin. ಉಸಿರಾಗುವೆ ಹಸಿರಾಗುವೆ. ಹಸಿವು ಇಲ್ಲ, ನಿದಿರೆ ಇಲ್ಲ, ಹೃದಯ ನಿನ್ನ ಪ್ರೀತಿ ಜಪಿಸುತ್ತಿದೆ. ಹಗಲು ರಾತ್ರಿ ದಿನವೂ ನಿನ್ನ ನೆನಪೇ ನನ್ನನ್ನು ಕೆಣಕುತ್ತಿದೆ. ಇಲ್ಲೂ ನೀನೆ, ಅಲ್ಲೂ ನೀನೆ, ಎಲ್ಲೆಲ್ಲೂ ನೀನೆ ಒಲವೇ. ಈ ದೇಹಕ್ಕೂ ಈ ಪ್ರಾಣಕ್ಕೂ ಪ್ರೀತಿ ಒಂದೇ ಉಸಿರಾಟವು. ಟಿನ್ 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 ಟಿನ್. ಉಸಿರಾಗುವೆ ಉಸಿರಾಗುವೆ, ಹಸಿರಾಗುವೆ ಹಸಿರಾಗುವೆ. ಮಧುರ ನಮ್ಮ ಅಮರ ಪ್ರೇಮ ನಮಗೆ ಸೋಲಿಲ್ಲ ಕನಸಲ್ಲೂ. ಕವಿತೆ ಆಗಿ ಚರಿತೆ ಆಗಿ ಜೊತೆಗೆ ನಡೆಯೋಣ ಜನುಮದಲು. ಜಗವೇ ಕೇಳು ತಿಳಿಸಿ ಏಳು ಒಲವೇ ನಮ್ಮ ಬಾಳು. ಮಣ್ಣಾಣೆಗೂ ಮನದಾಣೆಗೂ ಕೈ ಬಿಡನು ನಾ ಎಂದೆಂದಿಗೂ. Tin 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 tin. ಉಸಿರಾಗುವೆ ಉಸಿರಾಗುವೆ, ಹಸಿರಾಗುವೆ ಹಸಿರಾಗುವೆ. ಆ ಸೂರ್ಯ ಚಂದ್ರ ಇರುವವರೆಗೂ, ಆಕಾಶ ಭೂಮಿ ಇರುವವರೆಗೂ, ನನ್ನಾಣೆಗೂ ನಿನ್ನಾಣೆಗೂ ಜೊತೆ ಇರುವೆ ನಾ ಎಂದೆಂದಿಗೂ. ಟಿನ್ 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 ಟಿನ್. ಉಸಿರಾಗುವೆ ಉಸಿರಾಗುವೆ, ಹಸಿರಾಗುವೆ ಹಸಿರಾಗುವೆ. ಆ ಸೂರ್ಯ ಚಂದ್ರ ಇರುವವರೆಗೂ, ಆಕಾಶ ಭೂಮಿ ಇರುವವರೆಗೂ, ನನ್ನಾಣೆಗೂ ನಿನ್ನಾಣೆಗೂ ಜೊತೆ ಇರುವೆ ನಾ ಎಂದೆಂದಿಗೂ. Tin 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 tin. Hi friends, ಎಲ್ಲರೂ ಹೇಗಿದ್ದೀರಾ? ಈ ಮೂವಿ ಬಂದು ಎಲ್ಲರಿಗೂ ಗೊತ್ತಿರ್ಬೋದು. ಪುನೀತ್ ರಾಜ್ಕುಮಾರ್ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಎಲ್ರಿಗೂ ಇಷ್ಟಪಟ್ಟೆ ಪಡ್ತಾರೆ, ಓಕೆನಾ? ನಾವು ಅವ್ರನ್ನ ಕಳ್ಕೊಂಡು ತುಂಬ ದುಃಖಿತರಾಗಿದ್ದೀವಿ, ಬ ಬಡವರಾಗ್ಬಿಟ್ಟಿದ್ದೀವಿ. ಅವ್ರು ಇಷ್ಟತ್ರ ಇದ್ದಿದ್ರೆ ಎಂತೆಂಥ ಮೂವಿ ತೆಗಿತಾಯಿದ್ರು. ನಮ್ಮ ಪುನೀತ್ ರಾಜ್ಕುಮಾರ್ ಅಂದರೆ ಪ್ರಾಣ, ಪಂಚ ಪ್ರಾಣ ಅವರು, ಓಕೆನಾ? ಅವ್ರು ಕಳ್ಕೊಂಡು ತುಂಬ ದುಃಖಿತರಾಗಿದ್ದೀವಿ ಫ್ರೆಂಡ್ಸ್. ಎಲ್ಲರೂ ದುಃಖಿತರಾಗಿದ್ದಾರೆ ಈ ಮೂವಿಯಲ್ಲಿ. ಎಷ್ಟು ಈ ಸೊಗಸಾದ ಸಾಂಗು, ಮೂವಿ, ಆ್ಯಕ್ಟಿಂಗು ಮತ್ತು ಫೈಟಿಂಗು ಹೇಗೆಲ್ಲ ಮಾಡಿದ್ದಾರೆ ಅನ್ನೋದು ಫ್ರೆಂಡ್ಸ್, ಅದು ನಿಜಕ್ಕೂ ಸತ್ಯ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಅವರು ಯಾವತ್ತೂ ನಮ್ಮ ಮನದಲ್ಲಿ, ಹೃದಯದಲ್ಲಿ ಇರ್ತಾರೆ, ಎಲ್ಲರ ಹೃದಯದಲ್ಲೂ ಇದ್ದಾರೆ, ಓಕೆನಾ? ಅವ್ರ ಆತ್ಮ ಮಾತ್ರ ಹೋಗಿದೆ, ಆದರೆ ಅವ್ರ ಆತ್ ನಮ್ಮ ಆತ್ಮದಲ್ಲಿ ಅವರು ಇರ್ತಾರೆ ಅಂತ ನಾನು ಹೇಳ್ತೀವಿ ಫ್ರೆಂಡ್ಸ್, ಓಕೆನಾ? ನಮ್ಮ ಹಗಲು ಇರುಳು ಪಾಪ ಅವರೆಲ್ಲ ಎಷ್ಟು ಸಹಾಯ ಮಾಡಿದ್ದಾರೆ, ಓಕೆನಾ? ಯಾರು ಅಂತಲೂ ನೋಡಲಿಲ್ಲ, ಅವ್ರು ಎಷ್ಟೆಲ್ಲ ಸಹಾಯ ಮಾಡಿದ್ದಾರೆ ಅವರು, ಓಕೆನಾ? ಕೈಲಾದಷ್ಟು ಸಹಾಯ ಮಾಡಿ ಹೋಗಿದ್ದಾರೆ. ಆದರೆ ನಮ್ಮ ಪುನೀತ್ ರಾಜ್ಕುಮಾರ್ ಯಾರಿಗೂ ಸುಳಿವು ಕೊಟ್ಟೇ ಇಲ್ಲ, ಓಕೆನಾ? ಅವ್ರು ಎಷ್ಟು ಜನಕ್ಕೆ ದಾನ ಧರ್ಮ ಮಾಡಿದ್ದಾರೆ, ಎಷ್ಟೋ ಬಡವ್ರ ಮಕ್ಕಳು ಎಜುಕೇಷನ್ ಟ್ರಸ್ಟು, ಕೊರೋನಾ ಬಂದಾಗ ಮತ್ತು ಅವ್ರ ಕೈಲಾದಷ್ಟು ಸಹಾಯ ಮಾಡಿದರೆ, ಓಕೆನಾ ಫ್ರೆಂಡ್ಸ್? ಅವರು ಯಾವತ್ತೂ ಅವರು ನಮ್ಮ ಪುನೀತ್ ರಾಜ್ಕುಮಾರ್ ಪುನೀತ್ ರಾಜ್ಕುಮಾರ್ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ಯಾವತ್ತೂ ಮರೆಯೋಕ್ಕಾಗಲ್ಲ. ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು, ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಹೊಟ್ಟೆಗೆ ಇಟ್ಕೊಂಡು ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೇನೆ ಫ್ರೆಂಡ್ಸ್.